ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಶಕುಮಾರ ಪಂಜಿತಡ್ಕ. ನಮ್ಮ ಪೆರಡಾಲ ಶ್ರೀ UDANESHVARA ಕ್ಷೇತ್ರ ಇಲ್ಲಿ ಸ್ಥಳ ಸಾನ್ನಿಧ್ಯಗಳಾಗಿ ಸಹ ಪರಿವಾರ ದೈವಗಳಾಗಿ ಶಾಸ್ತಾರ ಹಾಗೂ ಕುಕ್ಷಿಶಾಸ್ತಾರ ಅಥವಾ ಕುಟ್ಟಿಚಾತ ಎಂಬುದಾಗಿಯೂ ಕೂಡ ಪ್ರಸಿದ್ಧಿ ಇರುವಂತದ್ದು. ಈ ಕ್ಷೇತ್ರದಲ್ಲಿ ಆ ಪರಂಪರೆಯಿಂದ ಬಂದ ಹಾಗೆ ಪ್ರತೀತಿ ಏನು ಅಂತ ಹೇಳಿದ್ರೆ, ಗಂಗೆಯಿಂದ ಉದ್ಭವ ಲಿಂಗವಾಗಿ ಅಥವಾ ಗಂಗೆಯಿಂದ ಎದ್ದು ಬಂದ UDANESHVARA ಎಂಬಂತಹ ಪ್ರತೀತಿ. ಅಂದ್ರೆ ಇಲ್ಲಿ ಯಾವುದೋ ಒಬ್ರು ಪುರಾತನ ಕಾಲದಲ್ಲಿ ತಪಸ್ವಿಗಳೊಬ್ರು ತಂದಂತಹ ಲಿಂಗ ಇದು. ಆ ಉಮಾ ಮಹೇಶ್ವರ ಸಹಿತವಾದಂತಹ ಸಾನ್ನಿಧ್ಯವುಳ್ಳ ವಿವಾಹ ಮಂಟಪ ಇದು ಎಂಬುದಾಗಿ ಕೂಡ ಆ ಹೇಳ್ತಾರೆ. ಅಂತಹ ಈ ಕಾರಣಿಕಯುತವಾದಂತಹ ಕ್ಷೇತ್ರ. ಅದೇ ರೀತಿ ಮಾಯಿಪ್ಪಾಡಿ ಯುವರಾಜರ ಪಟ್ಟಾಭಿಷೇಕ ಆಗ್ತಾ ಇದ್ದಂತಹ ಕ್ಷೇತ್ರ ಇದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಕ್ಷೇತ್ರ. ಯುವರಾಜರ ಪಟ್ಟದ ಆರಾಧ್ಯ ದೇವರು, ಅವರಿಗೆ ಪಟ್ಟಾಜೆ ಎಂಬಂತಹ ಒಂದು ಸ್ಥಳವೂ ಕೂಡ ಇಲ್ಲಿ ಉಂಟು. ಪಟ್ಟಾಜೆಯಲ್ಲಿ ಯುವರಾಜ ಪಟ್ಟಾಭಿಷೇಕ ಆಗ್ತಾ ಇದ್ದಂತಹ ಸ್ಥಳ ಎಂಬುದಾಗಿ ಪ್ರತೀತಿ. ಆ ಮೂಲಕವಾಗಿ ಇದು ಬಹಳ ಐತಿಹಾಸಿಕ ಪುರಾತನ ಕ್ಷೇತ್ರವೂ ಕೂಡ ಹೌದು ಎಂಬುದಾಗಿ ನಾವು ಹೇಳಬಹುದು. ಹಾಗೆ ಇಲ್ಲಿ ಪೂರ್ವದಿಂದ ಪಶ್ಚಿಮಾಭಿಮುಖವಾಗಿ ಹರಿಯುತ್ತಾ ಇರುವಂತಹ ವರದಾ ನದಿ, ಇಲ್ಲಿನ ಹೆಸರು ಬರ್ಲಿಕ್ಕೂ ಕೂಡ ಆ ವರದಾ ನದಿ ಎನ್ನುವಂಥದ್ದು ಕೂಡ ಕಾರಣ ಎಂಬುದಾಗಿ ಕೂಡ ಹೇಳ್ತಾರೆ ಹಿರಿಯರು. ವರದಾ ಆಲ ಅಥವಾ ವರದಾಲ ಎಂಬಂತಹ ನಿಟ್ಟಿನಲ್ಲಿ ಅದು ಮುಂದಕ್ಕೆ ಪೆರಡಾಲ ಆಯಿತು ಎಂಬುದಾಗಿ ಕೂಡ ಪ್ರತೀತಿ ಇದೆ. ಹಾಗೆ ಈ ಪೆರಡಾಲ ನದಿ ಎನ್ನುವಂಥದ್ದು, ವರದಾ ನದಿ ಎನ್ನುವಂಥದ್ದು ನಮಗೆ ಆ ಒಂದು ಪುರ ಪರಮ ಪುಣ್ಯ ಆ ಪಾವನ ಜೀವಜಲ. ಆ ಇಲ್ಲಿನ ಅನೇಕ ಮಂದಿ ಕೃಷಿಕರು ಅದನ್ನೇ ಆಶ್ರಯಿಸಿಕೊಂಡೇ ಒಂದು ಸಂಸ್ಕೃತಿಯನ್ನು, ನಾಗರಿಕತೆಯನ್ನು ರೂಪಿಸಿಕೊಂಡು ಬೆಳೆದವರು ನಾವು. ಹಾಗೆ ಇದು ಎಷ್ಟು ಪವಿತ್ರ ಎನ್ನುವುದಕ್ಕೆ ಸಾಕ್ಷಿಯಾಗಿ ಆ ಪ್ರಶ್ನೆ ಚಿಂತನೆಯ ಮೂಲಕ ಕಂಡ ಹಾಗೆ badiadka ದ ಗಣೇಶ ವಿಗ್ರಹವನ್ನು ಕೂಡ ಪ್ರತಿ ವರ್ಷ ಇಲ್ಲಿಯೇ ಸ್ತಂಭನಗೊಳಿಸುವಂತದ್ದು. ಹಾಗೆ ಆ ಶಾರದೋತ್ಸವದ ಮರಾಠಿ ಸಮುದಾಯದವರು ನಡೆಸ್ತಾ ಇರುವಂತಹ ಶಾರದೋತ್ಸವ, ಅದರ ವಿಗ್ರಹವನ್ನು ಕೂಡ ಇಲ್ಲಿಯೇ ಜಲಸ್ತಂಭನಗೊಳಿಸುವಂತದ್ದು ಆ ನಡೆದು ಬರ್ತಾ ಇರುವಂತಹ ಸಂಪ್ರದಾಯ. badiadka ದಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ನಮ್ಮ ಈ ಪೆರಡಾಲ ಕ್ಷೇತ್ರ ಬಹಳ ಆ ಪ್ರಕೃತಿ ರಮಣೀಯವಾದಂತಹ ಆ ನೆಲೆವೀಡಾಗಿ ಇದೆ. ಆ ಇಲ್ಲಿ ಯಾವುದೇ ಸದ್ದು ಗದ್ದಲವಿಲ್ಲದೆ ಆ ಬಹಳ ಪ್ರಶಾಂತಮಯವಾದಂತಹ ವಾತಾವರಣ, ಆ ನಮ್ಮ ಆಧ್ಯಾತ್ಮಿಕವಾದಂತಹ ಸಾಧನೆಗಳನ್ನು ಕೂಡ ಮಾಡುವುದಕ್ಕೆ ಬಹಳ ಪುಣ್ಯ ನೆಲ ಇದು ಎಂಬುದಾಗಿ ಆ ನಾವು ಹೇಳಬಹುದು. ಹಾಗೆ ಇಲ್ಲಿ ಸುಸಜ್ಜಿತವಾದಂತಹ ಶ್ರೀ UDANESHVARA ಸಭಾಭವನವೂ ಇದೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ಆರ್ಟ್ ಆಫ್ ಲಿವಿಂಗಿನವರು ಧ್ಯಾನ ಯೋಗ ಶಿಬಿರವನ್ನು ಕೂಡ ನಡೆಸ್ತಾರೆ. ಅದಕ್ಕೆ ಕೂಡ ಇದು ಒಳ್ಳೆಯ ಒಂದು ಕೇಂದ್ರವಾಗಿ ಒಂದು ಪರಿಣಮಿಸಿದೆ. ಅದೇ ರೀತಿ ಕಲ್ಯಾಣ ಮಂಟಪವಾಗಿ ಕೂಡ, ಅಂದ್ರೆ ವಿವಾಹ ಸಮಾರಂಭಗಳು ಕೂಡ ಇಲ್ಲಿ ಸುಸಜ್ಜಿತವಾಗಿ ನಡೆಸುವುದಕ್ಕೆ ಅವಕಾಶಗಳಿವೆ. ಅದೇ ರೀತಿ ಬಹಳ ಸೌಕರ್ಯಯುತವಾದಂತಹ ಪಾರ್ಕಿಂಗ್ ಏರಿಯಾ ಇರಬಹುದು. ಅದೇ ರೀತಿ ವಿಶಾಲವಾದಂತಹ ಆ ಒಂದು ಪ್ರಕೃತಿ ರಮಣೀಯವಾದಂತಹ ಪ್ರದೇಶ, ತೆಂಗು ಕಂಗುಗಳ ತೋಟ ಎದುರು ಭಾಗದಲ್ಲಿ, ಹಾಗೆ ಸುಸಜ್ಜಿತವಾದಂತಹ ಸ್ನಾನಘಟ್ಟವೂ ಕೂಡ ಇದೆ. ಆ ಅದೇ ರೀತಿ ಆ ಸುತ್ತಮುತ್ತಲಿನ ಪರಿಸರವನ್ನು ಆ ನೀವು ಈ ಕ್ಷೇತ್ರಕ್ಕೆ ಬಂದು ಸಂದರ್ಶಿಸಿ ನೋಡಿದ್ರೆ ಮಾತ್ರ ಅದರ ಒಂದು ಸೌಂದರ್ಯವನ್ನು ಆಸ್ವಾದಿಸಬಹುದು, ಅದನ್ನು ಸವಿಯಬಹುದು, ಅದನ್ನು ಆ ಸವಿದುಕೊಂಡು ನೀವು ಕೂಡ ಪುಣ್ಯ ಪುನೀತರಾಗಬೇಕು ಎಂಬುದಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೆ ಈಗ ಆ ಜೀರ್ಣೋದ್ಧಾರ ಎನ್ನುವಂಥದ್ದು ಆ ಪ್ರತಿಯೊಂದು ಕ್ಷೇತ್ರದಲ್ಲಿ ಕಾಲಾನುಕಾಲದಲ್ಲಿ ಆಗ್ಲೇಬೇಕಾದಂಥದ್ದು. ಅದು ನಮ್ಮ ಮನೆಯಾದ್ರೂ ಕೂಡ ಅಷ್ಟೇ, ನಾವು ಅಲ್ಲಲ್ಲಿ ಆಯಾಯ ಸಂದರ್ಭದಲ್ಲಿ ಜೀರ್ಣೋದ್ಧಾರಗಳನ್ನು ಮಾಡ್ತಾ ಇರ್ಬೇಕಾಗ್ತದೆ. ಹಾಗೆ ದೇವರ ಒಂದು ಆಲಯ, ದೇವರ ಮನೆ ಇದು. ಆ ನಿಟ್ಟಿನಲ್ಲಿ ದೇವಸ್ಥಾನವನ್ನು ಕೂಡ ನಾವು ಜೀರ್ಣೋದ್ಧಾರ ಮಾಡ್ಲೇಬೇಕಾಗ್ತದೆ. ಆ ಒಂದು ಹನ್ನೆರಡು ವರ್ಷಗಳಿಗೊಮ್ಮೆ ಬ್ರಹ್ಮಕಲಶ ಆಗ್ಬೇಕೆನ್ನುವಂಥದ್ದು ಕ್ರಮ ಆದ್ರೂ ಕೂಡ ನಮ್ಮ ಈ ದೇವಸ್ಥಾನ ಬ್ರಹ್ಮಕಲಶ ಆದದ್ದು ಆ ಈಗಾಗಲೇ ಹಿನ್ನೆಲೆಯ ಇತಿಹಾಸವನ್ನು ನೋಡಿದ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಬ್ರಹ್ಮಕಲಶ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಆಗಿದೆ. ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನವೀಕರಣ ಬ್ರಹ್ಮಕಲಶ ಉತ್ಸವ ಆಗಿದೆ. ಅದರ ಹಿಂದೆಗಡೆ ನಾವು ಆಲೋಚಿಸಿದ್ರೆ ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಬ್ರಹ್ಮಕಲಶ ಆಗಿದೆ. ಆ ಇದೀಗ ಬರ್ತಾ ಇರುವಂತದ್ದು ಪುನಃ ಪ್ರತಿಷ್ಠಾ ಬ್ರಹ್ಮ ಅಷ್ಟಬಂಧ ಬ್ರಹ್ಮಕಲಶೋತ್ಸವ. ಅದಕ್ಕೆ ವಿಶೇಷತೆ ಆ ಇನ್ನಷ್ಟು ಹೆಚ್ಚಿದೆ. ನಮ್ಮ ಕ್ಷೇತ್ರದಲ್ಲಿ ಇದೀಗ ನವೀಕರಣ ಮಾತ್ರ ಅಲ್ಲದೆ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆಯುತ್ತಾ ಇರುವುದು ಬಹುಶಃ ಒಂದು ಶತಮಾನದ ಆ ಇತಿಹಾಸ ಎನ್ನುವುದಾಗಿ ಹೇಳಬಹುದು. ಅದು ನಮಗೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ಈ ಪಾಣಿಪೀಠವನ್ನು ಕೂಡ ನಾವು ಆ ಬಾಲಾಲಯದಲ್ಲಿ ಇರಿಸುವ ಮೂಲಕ, ಆ ದೇವರನ್ನು ಬಾಲಾಲಯದಲ್ಲಿ ಇರಿಸುವ ಮೂಲಕ ಆ ಈಗಾಗಲೇ ಅನುಜ್ಞಾ ಕಲಶದಂದು ನಾವು ಆ ಕಾರ್ಯಕ್ರಮಗಳನ್ನು ನಿರ್ವಹಿಸಿ ಆಗಿರುತ್ತದೆ. ಇನ್ನು ಆ ಗರ್ಭಗುಡಿಯ ಯಾವುದಾದರೂ ಜೀರ್ಣ ಜೀರ್ಣೋದ್ಧಾರ ಕಾರ್ಯಗಳಿರಬಹುದು, ಅದೇ ರೀತಿ ಆ ಅಂಗಣದ ಕಾರ್ಯಗಳು, ಅದೇ ರೀತಿ ರಾಜಾಂಗಣದ ಸುತ್ತಂಗಣದ ಕಾರ್ಯಗಳು, ಇದನ್ನೆಲ್ಲ ಸಾಧಿಸಿಕೊಂಡು ಮತ್ತೆ ಆ ಏಪ್ರಿಲ್ ಹದಿನೆಂಟರಿಂದ ಇಪ್ಪತ್ತೆಂಟರ ತನಕ ನಡೆಯುವಂತಹ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ಈ ಎಲ್ಲ ಕಾರ್ಯಗಳನ್ನು ಕೂಡ ನಮ್ಮ ಕ್ಷೇತ್ರದ ತಂತ್ರಿವರ್ಯರಾದಂತಹ ಶ್ರೀ ರವೀಶ ತಂತ್ರಿಯವರು ಕುಂಟಾರು ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದ ಅನುಸಾರ, ಅದೇ ರೀತಿ ಶ್ರೀ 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 ಸಚ್ಚಿದಾನಂದ ಭಾರತಿ ಸ್ವಾಮಿಗಳು ಎಡನೀರು ಮಠ ಅವರ ಮಾರ್ಗದರ್ಶನದಲ್ಲಿ ನಾವೀಗ ನೆರವೇರಿಸುವುದಕ್ಕಿದ್ದೇವೆ. ಆ ಎಲ್ಲ ಕಾರ್ಯಗಳು ಕೂಡ ತಮ್ಮನ್ನೆಲ್ಲ ಸ್ವಾಗತಿಸ್ತಾ ಇದ್ದೇವೆ. ಹಾಗೆಯೇ ಈ ರಾಜಾಂಗಣದಲ್ಲಿ ಗ್ರಾನೈಟ್ ಕಲ್ಲು ಹಾಸುವಂತಹ ರಾಜಾಂಗಣ ಹಾಗೂ ಸುತ್ತಂಗಣ, ಅದೇ ರೀತಿ ಒಳಾಂಗಣದ ಆ ಗ್ರಾನೈಟ್ ಕಗ್ಗಲ್ಲು ಹಾಸುವಂತಹ ಒಂದು ಕಾರ್ಯಕ್ಕೂ ಕೂಡ ನಮ್ಮ ತಂಡ ಎಲ್ಲರೂ ಕೂಡ ಸೇರಿಕೊಂಡು ಭಕ್ತ ಜನರ ಸಹಕಾರದೊಂದಿಗೆ ನಡೆಸುವುದಕ್ಕಿದ್ದೇವೆ. ಹಾಗೆ ಈ ಅನುಜ್ಞಾ ಕಲಶದ ಬಳಿಕ ಇನ್ನು ಬರುವಂತಹ ನಮ್ಮ ನವೀಕರಣ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ, ಇದಕ್ಕೆ ಪೂರ್ವಭಾವವಾಗಿ ಅದರ ಯಶಸ್ಸಿಗೆ ಬೇಕಾಗಿ ನಾವು ಬ್ರಹ್ಮಕಲಶೋತ್ಸವ ಸಮಿತಿಯನ್ನು ರೂಪಿಸುವ ನಿಟ್ಟಿನಲ್ಲಿ ಇವತ್ತು ಸಭೆಯನ್ನು ಕರೆಯಲಾಗಿತ್ತು. ಆ ಬಹುಶಃ ಆ ಅಂದಾಜು ಮುನ್ನೂರರಷ್ಟು, ಆ ಅದಕ್ಕಿಂತಲೂ ಹೆಚ್ಚು ಎನ್ನುಬಹುದು, ಅಷ್ಟು ಮಂದಿ ಸ ಭಕ್ತ ಜನರು ಈ ಸಭೆಯಲ್ಲಿ ಪಾಲ್ಗೊಂಡು ವಿವಿಧ ಸಮಿತಿಗಳನ್ನು ರೂಪೀಕರಿಸಿದ್ದಾರೆ. ಆ ಎಲ್ಲ ಸಮಿತಿಗಳಲ್ಲೂ ಕೂಡ ಈ ಎಲ್ಲ ಭಕ್ತ ಜನರು, ಅದೇ ರೀತಿ ಉದಾರ ದಾನಿಗಳು ಕೂಡ ತಮ್ಮ ಸೇವೆಯನ್ನು ಶ್ರ ತನು ಮನ ಧನಗಳ ಮೂಲಕವಾಗಿ ನೀಡುವತ್ತ ಮನಸ್ಸು ಮಾಡಿದ್ದಾರೆ. ಎಲ್ಲರೂ ಕೂಡ ಸಮಿತಿಗಳಲ್ಲಿ, ವಿವಿಧ ಸಮಿತಿಗಳಲ್ಲಾಗಿ ತಮ್ಮನ್ನು ತೊಡಗಿಸಿಕೊಳ್ಳುವುದಕ್ಕೆ ಇದೀಗ ಮುನ್ನುಡಿಯನ್ನು ಇಟ್ಟಿದ್ದಾರೆ. ಆ ಮೂಲಕವಾಗಿ ನಮ್ಮ ಈ ಅಷ್ಟಬಂಧ ಬ್ರಹ್ಮಕಲಶೋತ್ಸವವು ಯಶಸ್ವಿ ಆಗ್ತದೆ ಎಂಬಂತಹ ಭರವಸೆ, ವಿಶ್ವಾಸ ನಮ್ಮೆಲ್ಲರ ಮೇಲಿದೆ. ಈ ಕ್ಷೇತ್ರದಲ್ಲಿರುವಂತಹ ಎಲ್ಲ ಕಾರ್ಯಗಳಿಗೂ ಕೂಡ ಇನ್ನಷ್ಟು ಮಂದಿ ಭಕ್ತ ಜನರು, ಅದೇ ರೀತಿ ಊರ ಪರವೂರುಗಳಿಂದ ಭಕ್ತ ಜನರು, ಇಲ್ಲಿರುವಂತಹ ಕಾರಣಿಕ ಸಾನ್ನಿಧ್ಯಗಳಾದಂತಹ UDANESHVARA, ಶಾಸ್ತಾರ, ಕುಕ್ಷಿ ಶಾಸ್ತಾರ, ಅದೇ ರೀತಿ ದೈವ ದೇವರುಗಳು ಅವರನ್ನು ನಂಬಿಕೊಂಡು ಬರುವಂತಹ ಅನೇಕ ಮಂದಿ ಭಕ್ತ ಜನರು ನೀವೆಲ್ಲರೂ ಕೂಡ ಬರಬೇಕು ಎಂಬುದಾಗಿ, ಆ ಇನ್ನಷ್ಟು ಶ್ರಮದಾನಗಳಲ್ಲೂ ಕೂಡ ತಾವೆಲ್ಲರೂ ಕೂಡ ತೊಡಗಿಸಿಕೊಳ್ಬೇಕೆಂಬುದಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಕ್ಷೇತ್ರದಲ್ಲಿ ಅಹರ್ನಿಶಿ ಆ ಕೆಲಸ ಕಾರ್ಯಗಳು ಇನ್ನಷ್ಟು ಬಾಕಿ ಇವೆ. ಸುಮಾರು ಶೇಕಡ ತೊಂಬತ್ತರಷ್ಟು ಮಾತ್ರ ಈಗ ನಾವು ಪೂರೈಸಿದ್ದೇವೆ. ಇನ್ನಷ್ಟು ಕಾರ್ಯಗಳಿಗೆ ಶ್ರಮದಾನದ ತೀರಾ ಅನಿವಾರ್ಯತೆ ಇದೆ. ಅದಕ್ಕಾಗಿ ಸಂಘ ಸಂಸ್ಥೆಗಳು ಊರ ಪರವೂರುಗಳಿಂದ ಬರಬೇಕು. ಇಲ್ಲಿ ನಾವು ಸಮೀಪದಲ್ಲಿರುವಂತಹ ಶಿವಶಕ್ತಿ ಪೆರಡಾಲ ಎನ್ನುವಂತಹ ನಮ್ಮ ಈ ತಂಡ ನಾವು ನಿತ್ಯ ನಿರಂತರವಾಗಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳಲ್ಲಿ ಆ ಬಹಳ ಹಿಂದಿನಿಂದಲೇ, ಅಂದರೆ ಮೂವತ್ತೈದು ವರ್ಷಗಳ ಆ ಒಂದು ತಂಡ ನಮ್ಮದು ಕ್ಲಬ್. ಆ ಕ್ಲಬ್ಬಿನ ಮೂಲಕವಾಗಿ ನಾವು ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದೇವೆ. ರಾತ್ರಿ ಹಗಲು ಅಹರ್ನಿಶಿ ಎನ್ನುವ ರೀತಿಯಲ್ಲಿ ನಾವು ದುಡಿತಾ ಬರ್ತಾ ಇದ್ದೇವೆ. ಇಲ್ಲಿ ಇದರ ಸದಸ್ಯರಾಗಿರುವಂತಹ ಪ್ರತಿಯೊಬ್ಬರೂ ಕೂಡ ಅವರವರ ಕೆಲಸ ಕಾರ್ಯಗಳಲ್ಲಿ ಆ ಹಗಲಿನ ಹೊತ್ತಿನಲ್ಲಿ ದುಡಿಯುವವರು, ಆ ತಮ್ಮ ಹೊಟ್ಟೆಪಾಡಿಗಾಗಿ ದುಡಿಯುವಂತಹ ಎಲ್ಲ ಮಂದಿಯು ಕೂಡ ಶ್ರಮಿಕ ವರ್ಗ ನಮ್ಮದು. ಅಂತಹ ಮಂದಿಗಳು ಆ ರಾತ್ರಿ ಹೊತ್ತಿನಲ್ಲಿ, ರಾತ್ರಿ ಹನ್ನೆರಡು ಗಂಟೆ ಆಗಿರ್ಬೋದು, ಒಂದು ಗಂಟೆ ಆಗಿರ್ಬೋದು, ಅಂತಹ ಹೊತ್ತಿನಲ್ಲಿ ಕೂಡ ಆ ಉತ್ಸವಾದಿ ಸಂದರ್ಭಗಳಲ್ಲಿ ಅಥವಾ ಯಾವುದೇ ದಿವಸಗಳಲ್ಲೂ ಕೂಡ ದೇವಸ್ಥಾನದ ಕೆಲಸಕ್ಕೆ ನಾವು ಸದಾ ಸಿದ್ಧ ಎಂಬ ರೀತಿಯಲ್ಲಿ ಮುಂದಾಗಿ ಬರುವವರು. ಅಂತಹ ನಮ್ಮ ಈ ತಂಡದ ಮೂಲಕವಾಗಿಯೇ ನಾವು ಈಗಾಗಲೇ ಜೀರ್ಣೋದ್ಧಾರದ ಆರಂಭದ ಹಂತಗಳಲ್ಲಿ ಹೊರತಂದಂತಹ ಜೀರ್ಣೋದ್ಧಾರ ಸಮಿತಿಯ ಆ ನೇತೃತ್ವದಲ್ಲಿ ಹೊರತಂದಂತಹ ನಿಧಿ ಕೂಪನ್ ಅದನ್ನು ನಾವು ಮೂವತ್ತ ಐದು ಲಕ್ಷದಷ್ಟು ಅಂದಾಜು ಸಂಗ್ರಹಿಸಿದ್ದೇವೆ. ಅದು ಮನೆ ಮನೆಗೆ ಭೇಟಿ ನೀಡಿ ನಮ್ಮ ಸದಸ್ಯರ ಒಂದು ಪರಿಶ್ರಮದ ಮೂಲಕವಾಗಿ ಅದನ್ನು ಸಾಧಿಸಿದ್ದೇವೆ. ಹಾಗೆ ನಮ್ಮದೇ ನಮ್ಮ ಶಿವಶಕ್ತಿಯ ಕ್ಲಬ್ಬಿನ ನೇತೃತ್ವದಲ್ಲಿ ಆ ರಾಜಾಂಗಣ ಹಾಗೂ ಸುತ್ತಂಗಣದ ಗ್ರಾನೈಟ್ ಕಲ್ಲುಗಳ ಹಾಸುವಿಕೆಯ ಒಂದು ಕನಸನ್ನು ಹೊತ್ತುಕೊಂಡು ಆ ಅದಕ್ಕ ಅದನ್ನು ಸಾಕಾರಗೊಳಿಸುವುದಕ್ಕಾಗಿ ಆ ಎಲ್ಲ ಭಕ್ತ ಜನರು ಕೂಡ ಅದಕ್ಕೆ ಸೇರ್ಪಡೆಗೊಳಿಸಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಕೇವಲ ಐನೂರು ರೂಪಾಯಿಯ ಒಂದು ಆ ಶಿವಾರ್ಪಣಂ ಎನ್ನುವಂತಹ ನಿಧಿ ಕೂಪನನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಡೆಸ್ತಾ ಇದ್ದೇವೆ. ಅದು ಬಹುತೇಕ ಯಶಸ್ವಿಯ ಹಾದಿಯನ್ನು ಕಾಣ್ತಾ ಇದೆ. ಇನ್ನು ಕೇವಲ ಒಂದು ಐನೂರರಷ್ಟು ಮಾತ್ರ ಕೂಪನ್ ಬಾಕಿ ಇವೆ. ಈಗಾಗಲೇ ಸಾಕಷ್ಟು ಊರ ಪರವೂರುಗಳಲ್ಲಿ ನಮ್ಮ ಸದಸ್ಯರು ಆ ಸುತ್ತಾಡಿ ಪ್ರತಿ ಮನೆ ಮನೆಗಳಿಗೂ ಕೂಡ ಭೇಟಿ ನೀಡುವ ಮೂಲಕವಾಗಿ ನಾವು ಅದನ್ನು ವಿತರಿಸಿದ್ದೇವೆ. ಅದೇ ರೀತಿ ನಮ್ಮೊಂದಿಗೆ ಕೈ ಜೋಡಿಸಿದಂತಹ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವಿವಿಧ ಸಮಿತಿಗಳು, ಸಂಘಗಳು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿವೆ. ಕ್ಷೇತ್ರದ ಕಾರ್ಯದಲ್ಲಿ ಭಕ್ತ ಜನರೆಲ್ಲರೂ ಕೂಡ ಒಂದಾಗಿ ನಮ್ಮೊಂದಿಗೆ ಮುನ್ನಡೆಯುತ್ತಾ ಇವೆ ಎಂಬುದಕ್ಕೆ ಬಹಳ ಸಂತೋಷ ಇದೆ. ಹಾಗೆ ಈಗಾಗಲೇ ಹೇಳಿದ ಹಾಗೆ ಕ್ಷೇತ್ರದಲ್ಲಿ ಅಹರ್ನಿಶಿಯಾಗಿ ಆ ಕಳೆದ ಎರಡು ಮೂರು ವರ್ಷಗಳಿಂದ ಜೀರ್ಣೋದ್ಧಾರ ಕಾರ್ಯಗಳು ಮುನ್ನಡೆದುಕೊಂಡು ಬರ್ತಾ ಇದೆ. ಹಲವಾರು ಅಭಿವೃದ್ಧಿಗಳನ್ನು ನೀವಿಲ್ಲಿ ಬಂದು ನೋಡಿದ್ರೆ ಗೊತ್ತಾಗ್ತದೆ. ಬಹಳ ಒಳ್ಳೆಯ ಒಂದು ರಾಜಾಂಗಣ ಆ ಬಹಳ ವೈಶಿಷ್ಟ್ಯಪೂರ್ಣವಾಗಿ ಕಲಾತ್ಮಕವಾಗಿ ಈಗ ನಿರ್ಮಾಣಗೊಂಡಿದೆ. ಆ ಪುನರ್ ನಿರ್ಮಾಣಗೊಂಡಂತಹ ರಾಜಾಂಗಣವನ್ನು ಕೂಡ ನೀವು ನೋಡಬಹುದು. ಅದು ಒಂದು ರಾಜ ಗೋಪುರದ ಹಾಗೆ ಆ ರಾಜ ಗೋಪುರವನ್ನು ಒಂದು ರಾಜ ಗಾಂಭೀರ್ಯದೊಂದಿಗೆ ಈ ಕ್ಷೇತ್ರಕ್ಕೆ ಹೊಸ ಕಳೆಯನ್ನು ನೀಡಿದೆ. ಅದೇ ರೀತಿ ಅದಕ್ಕೆ ಒಪ್ಪುವ ಹಾಗೆ ಎದುರು ಭಾಗದಲ್ಲಿ ವಿಶಾಲವಾಗಿ ಹರಡಿಕೊಂಡಂತಹ ಸ್ಥಳ, ಅದನ್ನು ಕೂಡ ಹಾಗೆ ಸಮತಟ್ಟುಗೊಳಿಸಿ ಈಗ ಒಪ್ಪ ಓರಣಗೊಳಿಸಲಾಗಿದೆ. ಅಂತಹ ಕಾರ್ಯಗಳಿಗೆ ಸಾಕಷ್ಟು ಕೇವಲ ನಮ್ಮ ಈ ಶಿವಶಕ್ತಿ ತಂಡ ಮಾತ್ರ ಅಲ್ಲ, ನಮ್ಮ ಜೊತೆಗೆ ಇಲ್ಲಿನ ಭಕ್ತವೃಂದ, ಅದೇ ರೀತಿ ಆ ವರದ ಫ್ರೆಂಡ್ಸ್ ಕ್ಲಬ್ ಇರ್ಬೋದು, ಪೃಥ್ವಿ, ಅದೇ ರೀತಿ ಇನ್ನಿ ಇನ್ನಿತರ ಹಲವು ಸಂಸ್ಥೆಗಳು, ಅದೇ ರೀತಿ badiadka ದಿಂದಲೂ ಕೂಡ ಅಗ್ನಿ ಫ್ರೆಂಡ್ಸ್, ಧೀರಾಸ್, ಇಂತಹ ಹಲವು ಸಂಘಟನೆಗಳು ಕೂಡ, ಈಗ ಕೆಲವೊಂದು ಸಂಘಟನೆಗಳ ಹೆಸರು ಬಿಟ್ಟು ಹೋಗಿರ್ಬೋದು, ಕ್ಷಮಿಸಬೇಕು. ಹಾಗೆ ಪ್ರತಿಯೊಂದು ಸಂಘಟನೆಗಳನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತೇವೆ. ಆ ದೂರದ ಊರುಗಳಿಂದಲೂ ಕೂಡ, ಕಾರ್ಯಾಡಿನಿಂದ ಇರ್ಬೋದು, ಉಬ್ರಂಗಳದಿಂದ ಇರ್ಬೋದು, ಅದ ಹಲವಾರು ಆ ಮಾಡತಡ್ಕದಿಂದ ಇರಬಹುದು, ಹೀಗೆ ಗ್ರಾಮದ ವಿವಿಧ ಭಾಗಗಳಿಂದ ಭಕ್ತ ಜನರು ತಂಡ ತಂಡಗಳಾಗಿ ಬಂದು ತಮ್ಮನ್ನು ಶ್ರಮದಾನದಲ್ಲಿ ಇಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇನ್ನು ಮುಂದಕ್ಕೂ ಕೂಡ ಈ ಎಲ್ಲ ತಂಡಗಳನ್ನು ಮತ್ತೊಮ್ಮೆ ನಾವು ಕ್ಷೇತ್ರಗಳಿಗೆ ಈ ಕ್ಷೇತ್ರಕ್ಕೆ ಆಹ್ವಾನಿಸ್ತಾ ಇದ್ದೇವೆ, ಶ್ರಮದಾನ ನೀಡಬೇಕು. ಅದೇ ರೀತಿ ಬ್ರಹ್ಮಕಲಶದ ಸಂದರ್ಭದಲ್ಲೂ ಕೂಡ ತಮ್ಮೆಲ್ಲರ ಸಹಾಯ ಸಹಕಾರಗಳನ್ನು ಅಪೇಕ್ಷಿಸ್ತಾ ಇದ್ದೇವೆ. ಹಾಗೆಯೇ ಈಗಾಗಲೇ ಆ ಬ್ರಹ್ಮ ಶ್ರಮದಾನಗಳಲ್ಲಿ ಆ ತಮ್ಮ ಸೇವೆಯನ್ನು ನೀಡುವುದಕ್ಕೆ ಅವಕಾಶ ಸಿಗದಂತಹ ಅಥವಾ ಮನಸ್ಸು ಮಾಡದಂತಹ ತಂಡಗಳಿದ್ದಲ್ಲಿ ತಾವೆಲ್ಲರೂ ಕೂಡ ಇನ್ನಾದ್ರೂ ಕೂಡ ಬಂದು ಈ ಕ್ಷೇತ್ರದ ಈ ಕ್ಷೇತ್ರದಲ್ಲಿ ನೆಲೆಸಿರುವಂತಹ ಆ ದೇವರುಗಳ ಆ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುವ ನಿಟ್ಟಿನಲ್ಲಿ ತಮ್ಮದೇ ರೀತಿಯಲ್ಲಿ ಶ್ರಮದಾನವನ್ನು ನೀಡುವಲ್ಲಿ, ಅದೇ ರೀತಿ ಸ್ವಯಂ ಸೇವೆಯಲ್ಲಿ ಪಾಲ್ಗೊಳ್ಳುವಲ್ಲಿ ಮನಸ್ಸು ಮಾಡಬೇಕೆಂಬುದಾಗಿ ವಿನೀತವಾಗಿ ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಓಂ ನಮಃ ಶಿವಾಯ.